ಎಲ್ಲ ಪೋಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೆ, ಅಂದರೆ ದ್ವಿತೀಯ PUC result ಬಂದಿರೋ ವಿದ್ಯಾರ್ಥಿಗಳಿಗೆ, ಮುಂದೆ ಓದ್ತಾ ಇರುವ ವಿದ್ಯಾರ್ಥಿಗಳಿಗೆ ಮತ್ತು SLC result wait ಮಾಡ್ತಾ ಇರೋ ವಿದ್ಯಾರ್ಥಿಗಳಿಗೆ ನನ್ನಲ್ಲೊಂದು ಮನವಿ. ನೀವು ಯಾರನ್ನೂ ಕಡಿಮೆ ಮಾರ್ಕ್ಸ್ ಬಂದಿದೆ ಅಂತ ಡಿಸಪಾಯಿಂಟ್ ಆಗೋದು ಬೇಡ, ಅಥವಾ ಫೇಲ್ ಆಗಿದ್ದೀವಿ ಅಂತ ಡಿಸಪಾಯಿಂಟ್ ಆಗೋದು ಬೇಡ. ಪೇರೆಂಟ್ಸು ಅಷ್ಟೇ, ಆದಷ್ಟು ಮನೆಯಲ್ಲಿ ಯಾರಾದರೂ ನೊಂದಿದ್ದಾರೆ ಅಥವಾ ಕಷ್ಟದಲ್ಲಿದ್ದಾರೆ ಅಂದರೆ ಫಸ್ಟು ಮನೆಯವರು ಅವರಿಗೆ ಮಾನಸಿಕ ಸ್ಥೈರ್ಯನ ತುಂಬೋದು ಎಲ್ಲ ಆದ್ಯ ಕರ್ತವ್ಯ ಆಗಿರುತ್ತೆ. ಸೊ ನಾನು ನನ್ನ ಮಗಳು ಈ ಸತಿ ಸೆಕೆಂಡ್ PUC exam ಬರೆದಿದ್ಲು. ನಾನು ದೇವರಲ್ಲಿ ಬೇಡ್ಕೋತಾ ಇದ್ದಿದ್ದು ಒಂದೇ, ಅವಳು ಪಾಸಾದರೆ ಸಾಕು ಅಂತ ಅಂದ್ಬಿಟ್ಟು. ಒಟ್ಟು ಉತ್ತಮ ಮಾರ್ಕ್ಸ್ ಪಡ್ಕೊಂಡಿದ್ದಾಳೆ, ಇಲ್ಲ ಅಂತಲ್ಲ. ಬಟ್ ನಾನು ನನ್ನ ಈ ವಿಡಿಯೋ ಮಾಡೋದಕ್ಕೆ ಒಂದು ಪ್ರೇರಣೆ ಯಾಕಾಯಿತು ಅಂತಂದರೆ, ನನ್ನ ಮಗಳು ಫ್ರೆಂಡು ನಿನ್ನೆ ಒಂದು ನನ್ನ ಮಗಳು ರಿಸಲ್ಟನ್ನು ಅವಳಿಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡಿದ್ದೆ, ಮಾರ್ಕ್ಸನ್ನು. ಅವಳು I got 82 ಅಷ್ಟೇ ಅಷ್ಟೇ ಹಾಕಿ ಬಿಟ್ಟಿದ್ಲು. ಅವಳ ಸಣ್ಣದೊಂದು ಮೆಸೇಜಲ್ಲಿ ಅವಳ ಭಾವನೆ ಅರ್ಥ ಆಯಿತು ನನಗೆ. ಸೊ ಅವಳು ಏನೋ ತುಂಬ ಬೇಸರದಲ್ಲಿದ್ದಾಳೆ ಅಂತ. ಆಮೇಲೆ ಅವಳಿಗೆ ನಾನು ಕಂಗ್ರ್ಯಾಚುಲೇಷನ್ ಡಿಯರ್ ಅಂತ ಹಾಕ್ಬಿಟ್ಟು ನಾನು ವಾಪಸ್ ಅವಳಿಗೆ ಇನ್ನೊಂದು ಮೆಸೇಜ್ ಹಾಕ್ತೆ. ಇಂಗ್ಲೀಷಲ್ಲೇ ಹಾಕಿದ್ದೆ ನಾನು. ನಿನಗೆ ಗೊತ್ತಾ ಪುಟ್ಟ, ನಾನು ಸೆಕೆಂಡ್ PUCನಲ್ಲಿ ಬಯಾಲಜಿನಲ್ಲಿ ಫೇಲ್ ಆಗಿದ್ದೆ. ಸೊ ಅಗೇನ್ ನಾನು ಒಂದು ವರ್ಷ ಡಿಸ್ಕಂಟಿನ್ಯೂ ಆಯಿತು. ಆಮೇಲೆ ನಾನು ಎಜುಕೇಷನನ್ನು ಕಂಟಿನ್ಯೂ ಮಾಡಿದೆ. ಸೊ ಜೀವನದಲ್ಲಿ ನಾವು ಏನು ಇದರಲ್ಲ ರ್ಯಾಂಕ್ ತೆಗೆಯೋದು, ಓದುವಾಗ ರ್ಯಾಂಕ್ ತೆಗೆಯೋದಷ್ಟೇ ಇಂಪಾರ್ಟೆಂಟ್ ಆಗಲ್ಲ. ಜೀವನ ನಡೆಸೋದು ಮತ್ತು ಈ ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆ ಕೊಡೋದ್ರಲ್ಲಿ ನಾವು ರ್ಯಾಂಕನ್ನು ಪಡ್ಕೊಳ್ಬೇಕು ಮಗಳೇ ಅಂತ ಅವಳಿಗೊಂದು ಮಾರಲ್ ಲೈನ್ಸ್ ಹಾಕಿದ್ದೆ. ಸೊ ಅದಕ್ಕೆ ಅವಳು ತುಂಬ ಖುಷಿಯಾಗಿ ಆಗ ಒಂದು ಲಾಂಗ್ ಮೆಸೇಜ್ ನನಗೆ ವಾಪಸ್ ಹಾಕಿದ್ಲು. ಆಂಟಿ, ನಾನು ಬೆಳಗ್ಗೆಯಿಂದ ತುಂಬ ಡಿಸ್ಟರ್ಬ್ ಆಗಿದೆ, ಎಷ್ಟೇ ಧೈರ್ಯ ತಗೊಂಡ್ರು ಧೈರ್ಯ ಬರ್ತಾ ಇರಲಿಲ್ಲ. ಕೊನೆಗೆ ನಮ್ಮ ಅಮ್ಮನೂ ಸಮಾಧಾನ ಮಾಡಿದ್ರು, ನನಗೆ ಸಮಾಧಾನ ಆಗಿರಲಿಲ್ಲ. ಇವಾಗ ನನಗೆ ಮನಸ್ಸು ಹಗುರ ಆಗಿದೆ ಆಂಟಿ, ನೀವು ಹೇಳೋದ್ರಲ್ಲಿ ತುಂಬ ಅರ್ಥ ಇದೆ, ಇದೇ ಥರ ನನಗೆ ಮಾರಲ್ ಸಪೋರ್ಟ್ ಕೊಡಿ ಅಂತ ರಿಪ್ಲೈ ಮಾಡಿದ್ಲು. ಆವಾಗ ನಾನು ನನ್ನ ಹೆಮ್ಮೆಯ ಕನ್ನಡತಿ ಪ್ರಶಸ್ತಿ ಬಂದಿತ್ತಲ್ಲ TV9ದು, ಆ ಲಿಂಕನ್ನು ಅವಳಿಗೆ ಶೇರ್ ಮಾಡಿಬಿಟ್ಟು ಬಿ ಪಾಸಿಟಿವ್ ಅಂತ ಹಾಕ್ತೆ. ಅವಳಿಗೇನು ರಿಪ್ಲೈ ಮಾಡಿದ್ಲು, ಎಸ್ ನಾನು ಇದನ್ನ ಇನ್ಸ್ಪಿರೇಷನ್ ಆಗಿ ತಗೊಳ್ತೀನಿ ಅಂತ. ಸೊ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಎಷ್ಟೊಂದು ಜನ ಮಕ್ಕಳು ನಾವು ಕಡಿಮೆ ತೆಗ್ದಿದ್ದೀವಿ. ಮೊನ್ನೆ ನಮ್ಮ ಅರಸೀಕೆರೆ ಒಬ್ರು ರಿಪೋರ್ಟ್ರದ್ದು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ, 80% ಬಂದಿದೆ ಅಂತ ಒಬ್ಬ ವಿದ್ಯಾರ್ಥಿ ಏನೋ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು. ಇದನ್ನೆಲ್ಲ ಕೇಳುವಾಗ ಬೇಜಾರಾಗುತ್ತೆ. ಏನಕ್ಕೆ ಅಂದರೆ, ನಾನು ಜವಾಹರ್ ನವೋದಯ ವಿದ್ಯಾಲಯ ಮಾವಿನಕೆರೆನಲ್ಲಿ ಫಸ್ಟ್ ಬ್ಯಾಚ್ ಸ್ಟೂಡೆಂಟು. ನನಗೂ ದೇವರು ಒಳ್ಳೆ ಬ್ರಿಲಿಯನ್ಸಿ ಕೊಟ್ಟಿದ್ದ. ಬಟ್ ನಾನು ಒಂದು ತಪ್ಪಲ್ಲಿ ಏನಂದರೆ ಹಾರ್ಡ್ ವರ್ಕ್ ಮಾಡ್ತಾ ಇರಲಿಲ್ಲ. ಕ್ಲಾಸಲ್ಲಿ ಏನು ಪಾಠ ಮಾಡ್ತಾ ಇದ್ರೆ ಅದಷ್ಟೇ ಕೇಳ್ಕೊಳ್ತಾ ಇದ್ದೆ. ಸೊ ನನ್ನ ಒಂದು CBSEನೇ ನಂದು ಫಿಸಿಕ್ಸು 70 ಇತ್ತು, ಕೆಮಿಸ್ಟ್ರಿ 67 ಇತ್ತು. ಸೊ ನೆಕ್ಸ್ಟು ಮ್ಯಾಥ್ಸ್ ಕೂಡ 50 ಇತ್ತು. ಅಂದರೆ ಒಂದು ಅವರೇಜ್ ಸ್ಟೂಡೆಂಟ್ ನಾನು. ಬಟ್ ನಾನು ಒಂದು ವರ್ಷ ಬಯಾಲಜಿ ನಾನು ಫೇಲ್ ಆದೆ, 40 ಮಾರ್ಕ್ಸ್ ಬಂದಿತ್ತು CBSE. ಇದು 30 ವರ್ಷದ ಹಿಂದಿನ ಕತೆ ನಿಮಗೆ ಹೇಳ್ತಾ ಇರೋದು ನಾನು. ಸೊ ನಾನು 1 ಇಯರ್ ನಾನು ನಮ್ಮ ಮನೆಯಲ್ಲೇ ನನ್ನ ತಂದೆ ತಾಯಿ ಜೊತೆಗೆ ಕೃಷಿ ಮಾಡಿಕೊಂಡು, ದನಗಳ ಮೇಯಿಸ್ಕೊಂಡು, ಆಗಲೇ ಬುಕ್ಸನ್ನು ಜೊತೆಗೆ ಇಟ್ಕೊಂಡೆ, ಅದು ಇದು ಸ್ಟೋರಿ ಬುಕ್ಸ್ ಎಲ್ಲ ಓದ್ತಾ ಇದ್ದೆ. ಒಂದು ವರ್ಷ ನಮ್ಮ ಊರಲ್ಲಿ, ನನ್ನ ಹಳ್ಳಿನಲ್ಲಿ, ಸಕಲೇಶ್ಪುರದ ಒಂದು ದೂರದ ಹಳ್ಳಿನಲ್ಲಿ ನಾನು ನನ್ನ ತಂದೆ ತಾಯಿ ಜೊತೆಗೆ ಒಂದು ವರ್ಷ ಕಳೆದಿದ್ದೀನಿ. ನಾನು ವಿದ್ಯಾಭ್ಯಾಸ ಇಷ್ಟ ಇರಲಿಲ್ಲ ಅಂತ. ಪುನಃ ನಮ್ಮ ಅಪ್ಪ ಅಮ್ಮ ನನ್ನ ಅಕ್ಕಂದಿರೆಲ್ಲ ಓದಿದ್ದಾರೆ, ಇವಳು ಓದ್ಲಿ ಅಂತ ಡಿಪ್ಲೊಮಾಗೆ ಕಳಿಸಿದ್ರು. LV ಪಾಲಿಟೆಕ್ನಿಕಲ್ಲಿ ನಾನು ಡಿಪ್ಲೊಮಾ ಮುಗಿಸ್ದೆ. ಮುಗಿಸಾದ್ಮೇಲೆ ಒಂದು ITI ಕಾಲೇಜಲ್ಲಿ ಟೀಚ್ ಮಾಡ್ತಾ ಇದ್ದೆ, ಪ್ರೈವೇಟ್ ಕನ್ಲಿನಲ್ಲಿ, XGITI ಅಂತಂದ್ಬಿಟ್ಟು. ಸೊ ನೆಕ್ಸ್ಟ್ ನಾನು ಅಲ್ಲಿ ಇರುವಾಗನೇ KPSC ಎಕ್ಸಾಮಲ್ಲಿ 2005ರಲ್ಲಿ ನಾನು KPSC pass ಮಾಡಿ ನಗರಾಭಿವೃದ್ಧಿ ಇಲಾಖೆಗೆ ನಾನು ಜೂನಿಯರ್ ಇಂಜಿನಿಯರ್ ಆಗಿ ಆಯ್ಕೆಯಾದೆ. ಈಗ ನನಗೆ ಈ ಅಕ್ಟೋಬರ್ ಬಂದರೆ 20 ವರ್ಷ ಸರ್ವೀಸನ್ನು ಮುಗಿಸಿದ್ದೀನಿ. ಜೀವನದಲ್ಲಿ ಸಾಕಷ್ಟು ಅನುಭವಗಳಾಗಿದ್ದಾವೆ, ಒಳ್ಳೇದು ಕೆಟ್ಟದೆಲ್ಲ. ಬಟ್ ನಾನು ಪ್ರತಿ ಹಂತದಲ್ಲೂ ನಾನು ಫೇಲ್ ಆದಾಗಲೂ ಅಷ್ಟೇ, ನನ್ನ ಫ್ರೆಂಡ್ಸ್ ಎಲ್ಲ ಫಸ್ಟ್ ಕ್ಲಾಸ್ ಎಲ್ಲ ಪಾಸ್ ಆದಾಗ ಆ ಕ್ಷಣಕ್ಕೆ ನನಗೂ ಬೇಸರ ಆಗಿತ್ತು, ಇಲ್ಲ ಅಂತಲ್ಲ. ಬಟ್ ನಾನು ಪ್ರತಿ ಟೈಮು ನನ್ನ ಅಪ್ಪ ಅಮ್ಮ ನ ಕಷ್ಟ ಬಂದಾಗೆಲ್ಲ ನನ್ನ ತಂದೆ ತಾಯಿ ಮುಖನ ಒಂದ್ಸತಿ ನನ್ನ ಕಣ್ಮುಂದೆ ಬರ್ಸ್ಕೊಳ್ತಾ ಇದ್ದೆ. ಹಾಗಾಗಿ ನಾನು ಜೀವನನ ಧೈರ್ಯವಾಗಿ, ಅಂದ್ರೆ ಅವ್ರ ಮುಂದೆ ನಾನು ಏನು ಕೆಟ್ಟ ನಿರ್ಧಾರ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ಜೀವನನ ಬಂದಿದ್ದ ಕಷ್ಟಗಳನ್ನೆಲ್ಲ ಧೈರ್ಯವಾಗಿ ಎದುರಿಸ್ತಾ ಬಂದೆ. ಹೇಳೋದಕ್ಕೆ ಸಾಕಷ್ಟು ಇದೆ, ಬಟ್ ಮಕ್ಕಳಿಗೆ ಒಂದೇ ನಾನು ಹೇಳ್ತೀನಿ. ಈಗ ನಾನು ನೋಡಿ, ನನ್ನ ಸರ್ವೀಸಲ್ಲಿ ಸೊ ಸರ್ವಿಸ್ ಮಾಡ್ತಾನೆ ಕಷ್ಟದ ಜೊತೆಗೆ ಒಳ್ಳೆ ದಿವಸಗಳನ್ನು ನೋಡಿದ್ದೀನಿ, ಒಳ್ಳೊಳ್ಳೆ ಪ್ರಶಸ್ತಿಗಳನ್ನ ತಗೊಂಡಿದ್ದೀನಿ ನನ್ನ ಸೇವೆಗೆ. ನಂದೇನು ಅಂತಂದ್ರೆ ಭಗವಂತ ನನ್ನನ್ನ ಒಂದು ಜವಾಬ್ದಾರಿಯಿಂದ ಇಲ್ಲಿಗೆ ಕಳಿಸಿದಾನೆ, ಆ ಜವಾಬ್ದಾರಿಯನ್ನ ಸರಿಯಾಗಿ ನಿಭಾಯಿಸ್ಬೇಕು. ನಾನೇನು ವಿದ್ಯಾರ್ಥಿ ಜೀವನದಲ್ಲಿ ಸರಿಯಾಗಿ ಅಚೀವ್ ಮಾಡೋಕ್ಕಾಗಿರ್ಲಿಲ್ಲ, ಅದನ್ನ ನನ್ನ ವೃತ್ತಿ ಜೀವನದಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ. ಸರ್ಕಾರಿ ಕೆಲಸ ಆದ್ರೂ ನಮಗೆ ಅವಕಾಶ ಸಿಕ್ಕಿದಾಗ ಹಗಲು ರಾತ್ರಿ ಕೂಡ ಕೆಲಸ ಮಾಡಿದೀವಿ ನಾವು, ರಜದ ದಿವಸನೂ ಕೆಲಸ ಮಾಡಿರ್ತಿರ್ತೀವಿ. ಯಾವಾಗ ಇಂಜಿನಿಯರ್ಗೆ ಸೈಟಲ್ಲಿ ಕೆಲಸ ಇರಲ್ಲ, ಆವಾಗ ಸ್ವಲ್ಪ ನಾವು ಫ್ರೀ ಇರ್ತೀವಿ. ಬಿಟ್ರೆ ನಾನು ಈಗ ಸಮಯನ ವ್ಯರ್ಥ ಮಾಡಬಾರ್ದು, ಮತ್ತೆ ನನಗೆ ದೇವ್ರು ಪನಿಷ್ ಮಾಡ್ತಾನೆ ಅಂತ ಅಂದ್ಬಿಟ್ಟು ಆ ಒಂದು ದೃಷ್ಟಿನಲ್ಲಿ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ. ಆ ಹಾರ್ಡ್ ವರ್ಕ್ ಇವತ್ತು ನನ್ನನ್ನು ಧೈರ್ಯವಾಗಿ ಇಲಾಖೆಯಲ್ಲಿ ಮುನ್ನಡೆಸಿದೆ. ಅದೇ ರೀತಿ ಅಷ್ಟೇ ನಾನು 2022ರಲ್ಲೇ ಆಡಳಿತ ವಿಭಾಗದಿಂದ TV9 ಹೆಮ್ಮೆಯ ಕನ್ನಡತಿ ಪ್ರಶಸ್ತಿ ತಗೊಂಡೆ. ಸಾಕಷ್ಟು ಸಂಘ ಸಂಸ್ಥೆಗಳು ನನಗೆ ಕಾಯಕ ಯೋಗಿ ಅದು ಇದು ಅಂತ ಒಂದು ರಾಶಿ ಪ್ರಶಸ್ತಿಗಳನ್ನ ಕೊಟ್ಟು ನನ್ನನ್ನು ಹುರಿದುಂಬಿಸಿದ್ದಾರೆ, ನನ್ನ ಇನ್ನೂ ಜವಾಬ್ದಾರಿನ ಜಾಸ್ತಿ ಮಾಡಿದ್ದಾರೆ. ಸೊ ನಾನು ಓದ್ಲಾಗಿ ನಾನು ಒಂದು ವೃತ್ತಿನಲ್ಲಿ ಇರಲಾಗಿ ಇಂಚರ ಅಂತ ಒಂದು ಹುಡುಗಿ ಏನು ಪೇಷಂಟ್ ಬಳಲ್ತಾ ಇದ್ಲು TBಯಿಂದ, ಅವಳಿಗೆ ನಾನು ಸಹಾಯ ಮಾಡಿ ಇವತ್ತು ಅವಳು ಕೂಡ ಸಾವಿನ ದವಡೆಯಿಂದ ನನ್ನಂಥವ್ರು ಎಷ್ಟೊಂದು ಜನ ಅವಳಿಗೆ ಸಹಾಯ ಮಾಡಿದ್ದಾರೆ. ಅಂದರೆ ನಾವು ಉಳಿಯೋದಲ್ದಲ್ಲೇ ಇನ್ನೊಬ್ರು ಜೀವನ ಉಳಿಸ್ಬೋದು ನಮ್ಮ ಕೈಯಲ್ಲಿ ಒಂದು ಒಳ್ಳೆತನ ಇದ್ರೆ ಅನ್ನೋದಕ್ಕೆ ನಾನೇ ನಿದರ್ಶನ. ನಾನು ಒಂದ್ ವೇಳೆ ಫೇಲ್ ಆದೆ ಅಂತ ಅಂದ್ಬಿಟ್ಟು ಆತ್ಮಹತ್ಯೆ ಯೋಚನೆ ಮಾಡಿದ್ರೆ ಅಥವಾ ಇನ್ನೊಂದು ಯೋಚನೆ ಮಾಡಿದ್ರೆ ಇವತ್ತು ನಾನು ಎಷ್ಟೊಂದು ಜನಕ್ಕೆ ಉದಾಹರಣೆಯಾಗಿ ಇರ್ತಾ ಇರ್ಲಿಲ್ಲ. ಪೋಷಕರು ಅಷ್ಟೇನೆ, ಬೇರೆ ಮಕ್ಕಳ ಜೊತೆಗೆ ನೀವು ತಮ್ಮ ಮಕ್ಕಳನ್ನ ಕಂಪೇರ್ ಮಾಡೋದನ್ನ ಬಿಡಿ ಮೊದಲು. ಏನಕ್ಕೆ ಅಂದ್ರೆ ಒಬ್ಬೊಬ್ರದ್ದು IQ ಒಂದೊಂದ್ ತರ ಇರುತ್ತೆ, ಬ್ರಿಲಿಯನ್ಸಿ. ಸೊ ಹಾಗಾಗಿ ಬುದ್ಧಿಮಟ್ಟ ಅಂದ್ರೆ ಎಲ್ಲರೂ ಬುದ್ಧಿವಂತರೇ ಆದ್ರೆ ಈ ಪ್ರಪಂಚದಲ್ಲಿ ಅದು ಬೇರೆ ತರನೇ ಆಗ್ತಾ ಇತ್ತು. ಸೊ ನಾವು ಪೇರೆಂಟ್ಸ್ ಫಸ್ಟ್ ನಾವೆಷ್ಟು ಬುದ್ಧಿವಂತರಿದ್ದೀವಿ ಅದಕ್ಕೆ ತಕ್ಕಾಗಿ ನಮ್ಮ ಮಕ್ಕಳ ಬಂದಿರ್ತಾರೆ. ಅದನ್ನ ಫಸ್ಟ್ ಪೋಷಕರು ಅರ್ಥ ಮಾಡ್ಕೋಬೇಕು. ಆಮೇಲೆ ನಿಮ್ಮ ಮಕ್ಕಳ ಇದನ್ನ ಶಕ್ತಿನ ಬೇರೆ ಮಕ್ಕಳ ಜೊತೆಗೆ ಚಾಲೆಂಜ್ ಮಾಡಬೇಡಿ, ಒಬ್ಬೊಬ್ರದ್ದು ಒಂದೊಂದ್ ತರ ಇರೋದ್ರಿಂದ. ಸೊ ನಿಮ್ಮ ಮಕ್ಕಳನ್ನೇ ನೀವು ಟಾಪ್ ಅಂತ ಅಂದ್ಬಿಟ್ಟು ಅವರಿಗೆ ಒಂದು ಮಾನಸಿಕ ಸ್ಥೈರ್ಯನ ತುಂಬಿಸಿ. ನಾವು ನೋಡಿದೀವಿ ಎಷ್ಟೊಂದು ಜನ ಅವ್ರ ಮಕ್ಕಳು ಡಾಕ್ಟರ್ ಓದ್ತಾ ಇದಾರೆ, ನೀಟ್ ಓದ್ತಾ ಇದಾರೆ, ನೀವು ಓದಿ ಅಂತ ಇದು ಮಾಡೋದು, ಇಂಜಿನಿಯರಿಂಗು ಆ ಥರ ಕಾಂಪೀಟ್ ಮಾಡಿಸ್ಬೇಡಿ ದಯವಿಟ್ಟು. ಮಕ್ಕಳು ಸೆಕೆಂಡ್ PUC 10thಲ್ಲೆಲ್ಲ ಅವ್ರಿಗೆ ಆದಂಥ ಒಂದು ಆಲೋಚನೆ ಶಕ್ತಿ ಕಡಿಮೆ ಇರುತ್ತೆ. ಅದನ್ನ ನಾವು ಸಪೋರ್ಟ್ ಮಾಡಿ ಮಕ್ಕಳಿಗೆ, ಇಲ್ಲ ಮಗನೇ ಅಥವಾ ಮಗಳೇ ನೀನು ನೆಕ್ಸ್ಟ್ ಹಿಂಗೆ ಮಾಡ್ಬೋದು. ಎಷ್ಟೊಂದು ಉದಾಹರಣೆಗಳಿದಾವೆ, ಎಲ್ಲ ರ್ಯಾಂಕ್ ಬಂದವರೆಲ್ಲ ಲೈಫಲ್ಲಿ ಸೆಟ್ಲ್ ಆಗಿಲ್ಲ, ಅದನ್ನು ಫಸ್ಟ್ ತಿಳ್ಕೊಬೇಕಾಗತ್ತೆ. ಜೀವನದಲ್ಲಿ ನಾವು ರ್ಯಾಂಕ್ ಬರಬೇಕು. ಈ ಜೀವನದಲ್ಲಿ ಎಷ್ಟೊಂದು ಅಡೆತಡೆಗಳು ಬರ್ತವೆ, ಅದನ್ನೆಲ್ಲ ಎದುರಿಸಿ ಒಂದು ಉತ್ತಮ ಜೀವನ ನಡೆಸೋದೇ ನಿಜವಾದ ಒಂದು ಇದು. ಅದರಲ್ಲಿ ರ್ಯಾಂಕ್ ತಗೊಳ್ಳೋದೇ ಒಂದು ನಮ್ಮ ಒಂದು ಆದ್ಯ ಕರ್ತವ್ಯ ಆಗಿರ್ಬೇಕು. ಮತ್ತೆ ನಾವು ಸಮಾಜಕ್ಕೆ ಏನಾದ್ರೂ ಕೊಡುಗೆ ಕೊಡಬೇಕು. ಇವತ್ತು ಎಷ್ಟೊಂದು ಸಾಧಕರಿದ್ದಾರೆ, ಆ ಸಾಧಕರನ್ನೆಲ್ಲ ಒಂದ್ಸತಿ ಪೋಷಕರು ಆ ಸಾಧಕರ ಬಗ್ಗೆ ಮಕ್ಳಿಗಿಂತ ಪೋಷಕರು ಜಾಸ್ತಿ ಆ ಸಾಧಕರ ಬಗ್ಗೆ ಮಕ್ಳಿಗೆ ಹೇಳ್ಬೇಕು. ಯಾರನ್ನೂ ಸಾಧಕರೆಲ್ಲ ಆಲ್ಮೋಸ್ಟ್ ನಮಗೆ ಗೊತ್ತಿರಂಗೆ ಎಲ್ಲ ರ್ಯಾಂಕ್ ತಗೊಂಡೇ ಬಂದಿರೋರಲ್ಲ, ಬಟ್ ಅವರು ಜೀವನದಲ್ಲಿ ರ್ಯಾಂಕ್ ತಗೊಂಡು ಇವತ್ತು ಸಾಧಕರಾಗಿ ನಿಂತಿದ್ದಾರೆ ನಮ್ಮ ಮುಂದೆ ಎಲ್ಲ. ಸೊ ಮಕ್ಳಿಗಿಂತ ಹೆಚ್ಚು ಪೋಷಕರು ಮಕ್ಕಳನ್ನ ಧೈರ್ಯದಿಂದ ಇರಂಗೆ, ನೀನ್ ಎಷ್ಟಾರು ತೆಗಿ, ಅಥವಾ ಒಂದ್ ವೇಳೆ ಆಯ್ತು ಕಷ್ಟಪಟ್ಟು ಓದಿದ್ಯಾ ಆದ್ರೂ ಕಡಿಮೆ ಬಂದಿದೆ, ಅದಕ್ಕೇನ್ ಚಿಂತೆ ಮಾಡಬೇಡ, ಜೀವನ ಸಾಕಷ್ಟು ಜೀವನದಲ್ಲಿ ಅವಕಾಶಗಳಿದಾವೆ ನಮ್ಗೆ ಮುಂದೆ ಬರೋದಕ್ಕೆ, ಅದ್ರಲ್ಲಿ ನೋಡಿದ್ರಾಯ್ತು ಅಂತ ಮಕ್ಕಳನ್ನು ಹುರಿದುಂಬಿಸ್ಬೇಕು. ಅಕ್ಕಪಕ್ಕದವರು ಅವರಿಗೆ ಅದೇ ರೀತಿ ಉದಾಹರಣೆ ಕೊಡಬೇಕು. ಯಾರನ್ನು ಆಡ್ಕೋಬೇಡಿ, ನೀನ್ ಇಷ್ಟೇ ತೆಗ್ದಿರೋದ, ನಿನ್ ಕೈಲಿ ಇಷ್ಟೇ ಆಗದ, ನೋಡು ನಮ್ಮ ಅಕ್ಕನ ಮಕ್ಕಳು, ನನ್ನ ಅಣ್ಣನ ಮಕ್ಕಳು, ನನ್ನ ತಮ್ಮನ ಮಕ್ಕಳು ಎಷ್ಟು ಸ್ಕೋರ್ ಮಾಡಿದ್ದಾರೆ, ನನ್ನ ಮಕ್ಕಳು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಆ ಥರ ಮಕ್ಕಳನ್ನ ದಯವಿಟ್ಟು ಡಿಮೋಟಿವೇಟ್ ಮಾಡಬೇಡಿ. ಸೊ ಈಗಲೂ SLC next ಇನ್ನು SLC result ಬರ್ತಾ ಇದೆ. ಆ ಮಕ್ಕಳಿಗೂ ನಾನು ಇಷ್ಟೇ ಹೇಳೋದು, ನಾನು SLCನಲ್ಲೂ ಅವರೇಜ್ ಸ್ಟೂಡೆಂಟು, ಸೆಕೆಂಡ್ PUCನೂ ನಾನು ಬಯಾಲಜಿ ಫೇಲ್ ಆಗಿತ್ತು, ಡಿಪ್ಲೊಮಾದಲ್ಲೂ ನಾನು ಅವರೇಜ್ ಸ್ಟೂಡೆಂಟೇ, ಎಲ್ಲೂ ನಾನು ರ್ಯಾಂಕ್ ಸ್ಟೂಡೆಂಟ್ ಅಲ್ಲ. ಆದರೂ KPSC ನಡೆಸೋ ಅಂಥ ಒಂದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಾನು ಜನರಲ್ ಮೆರಿಟಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿ ಆಯ್ಕೆಯಾಗಿರೋದು. ಈಗ ಹಾಲಿ ನಗರಸಭೆಯಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನೀವು ಎಷ್ಟೊಂದು ಜನ ನಿಮಗೆ ಅಂದರೆ ದೊಡ್ಡ ದೊಡ್ಡವ್ರದ್ದು ಉದಾಹರಣೆ ತಗೊಳಕ್ಕಾಗಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ನಿಮ್ಮ ಅಕ್ಕಪಕ್ಕ ಇರೋ ನಮ್ಮಂಥವ್ರದ್ದು ಉದಾಹರಣೆನೂ ತಗೊಳ್ಳಿ. ಓದಾಗಿದೆ, ಕಷ್ಟಪಟ್ಟಾಗಿದೆ, ರಿಸಲ್ಟು ಬಂದಾಗಿದೆ. ಇನ್ನು ಮುಂದೆ ನೀವು ಸಮಯನ, ಈಗ ನಾನು ಮಾಡ್ತಾ ಇದ್ದೀನಲ್ಲ, ನಾನು ಸರ್ಕಾರಿ ವೃತ್ತಿಗೆ ಸೇರಿದ ಮೇಲೆ ಜಾಸ್ತಿ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ ವಿದ್ಯಾರ್ಥಿ ಜೀವನದಕ್ಕಿಂತ. ಬಟ್ ನಿಮಗೆ ಇನ್ನೂ ಈಗಲೇ ಅವಕಾಶಗಳಿದ್ದಾವೆ, ಇನ್ನೂ ಓದೋದಕ್ಕೆ ಸಾಕಷ್ಟು ಅವಕಾಶಗಳಿದ್ದಾವೆ. 10th ಆದಮೇಲೆ ಡಿಪ್ಲೊಮೊ ಇದೆ, ITI ಇದೆ. ನಾವೇ ಎಷ್ಟೊಂದು ಮಕ್ಕಳು ನೋಡಿದ್ವಿ ITI ಮಾಡಿ, ಮತ್ತು ನಾನು ಪಾಠ ಮಾಡಿರೋ ಹುಡುಗರು, ನಾನು ITI ಕಾಲೇಜಲ್ಲಿ ಪಾಠ ಮಾಡಿರೋ ಹುಡುಗರು ಡಿಪ್ಲೊಮೊ ಮಾಡಿಕೊಂಡು BE ಮಾಡಿಕೊಂಡು ಇವತ್ತು ಚೆಸ್ಕಾಮು ಬೆಸ್ಕಾಮ್ ಅಂತ ಕಡೆ ಎಲ್ಲ AE ಆಗಿದ್ದಾರೆ, AEEs ಆಗಿದ್ದಾರೆ. SLC ಆದಮೇಲೆ ಬಂದಿರೋರು, ಮತ್ತು PUC fail ಆಗಿರೋರು ಬಂದು ಡಿಪ್ಲೊಮೊ ಮಾಡಿ BE ಮಾಡಿ ಇವತ್ತು ನನಗಿಂತ ಟಾಪ್ ಟಾಪ್ ಹುದ್ದೆನಲ್ಲಿ ಇದ್ದಾರೆ. ತುಂಬ ಜನ ಇಂಜಿನಿಯರ್ಸ್ ಆ ಥರ ಇದ್ದಾರೆ. ಹಾಗಾಗಿ ನೀವು ಮಾರ್ಕ್ಸ್ ಕಡಿಮೆ ಬಂದಿದೆ ಅಂತ ಅಂದ್ಬಿಟ್ಟು ಯಾರು ಬೇಸರ ಮಾಡ್ಕೋಬೇಡಿ, ಯಾರು ಕೆಟ್ಟ ನಿರ್ಧಾರ ಮಾಡಬೇಡಿ. ಅದರಲ್ಲೂ ಸರ್ಕಾರ ಇನ್ನೊಂದ್ಸತಿ ಎರಡೆರಡು ಸತಿ ಮತ್ತೆ ಎಕ್ಸಾಮ್ ಬರೆಯೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಅದನ್ನು ಸದುಪಯೋಗ ಪಡ್ಕೊಳ್ಳಿ. ಪೇರೆಂಟ್ಸು ಅಷ್ಟೇ, ಮಕ್ಕಳಿಗೆ ದಯವಿಟ್ಟು ಧೈರ್ಯ ತುಂಬಿಸಿ. ಮಕ್ಕಳು ಚೆನ್ನಾಗಿ ಓದ್ತಾರೆ, ಅವರಿಗೆ ಆಲೋಚನೆ ಶಕ್ತಿ ಕಡಿಮೆ ಇರುತ್ತೆ. ಆ ಮೊಮೆಂಟಲ್ಲಿ ಪೇರೆಂಟ್ಸ್ ಆದವರು ಜೊತೆ ನಿಂತ್ಕೋಬೇಕು ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.